ಸೋದರತೆ, ಸಮಾನತೆ ಚಿರಾಯುವಾಗಲಿ, ಭ್ರಾತೃತ್ವ ಭಾವನೆ ಚಿರಾಯುವಾಗಲಿ. ಸಮಾನತೆಯನ್ನು ಛಿದ್ರಗೊಳಿಸುವ ಶಕ್ತಿಗಳನ್ನು ಹಿಮ್ಮೆಟ್ಟಿಸೋಣ. ಮನುಜ ಮತ ವಿಶ್ವಪಥದತ್ತ ನಮ್ಮ ನಡೆ. ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಉಳಿಸೋಣ.
ಬಂಧುಗಳೇ, ಮನುಜ ಜಾತಿ ತಾನೊಂದೇ ಬಲ. ಅದಕ್ಕೆ ಪಂಪ ಹೇಳ್ತಾರೆ, ಮನುಷ್ಯ ಅಂತ ಅದೇನಾದ್ರೂ ಇದೆ ಅದು ಒಂದೇ. ಹಾಗೆ ನಮ್ಮ ಕುವೆಂಪು ಕೂಡ ಹೇಳ್ತಾರೆ, ಮನುಷ್ಯ ಜಾತಿ ತಾನೊಂದೇ ಬಲ. ಕುಲಂ ಕುಲಮಂತು ಜಲಮಂತು ಗುಣಂ ಕುಲಂ ಅಭಿಮಾನ ಕುಲಂ ಮನುಜ ಜಾತಿ ತಾನೊಂದೇ ಬಲಂ. ಮನುಜ ಜಾತಿ ತಾನೊಂದೇ ಬಲಂ, ಮನುಜ ಜಾತಿ ತಾನೊಂದೇ ಕುಲಂ, ಮನುಜ ಜಾತಿ ತಾನೊಂದೇ ಬಲಂ, ಮನುಜ ಜಾತಿ ತಾನೊಂದೇ ಕುಲಂ. ಜಾತಿ ಮತಗಳ ಗೋಡೆಯ ದಾಟಿ ದೇಶ ಭಾಷೆಯ ಎಲ್ಲೆಯ ಮೀರಿ, ಜಾತಿ ಮತಗಳ ಗೋಡೆಯ ದಾಟಿ ದೇಶ ಭಾಷೆಯ ಎಲ್ಲೆಯ ಮೀರಿ, ಪ್ರೀತಿಯ ನರಸು ಓ ಮನವೇ, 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 ಪ್ರೀತಿಯ ನರಸು ಓ ಮನವೇ. ಮನುಜ ಜಾತಿ ತಾನೊಂದೇ ವಲಂ, ಮನುಜ ಜಾತಿ ತಾನೊಂದೇ ಕುಲಂ, ಮನುಜ ಜಾತಿ ತಾನೊಂದೇ ವಲಂ, ಮನುಜ ಜಾತಿ ತಾನೊಂದೇ ಕುಲಂ. ಕಪ್ಪು ಚಂದ್ರ ಬಿಳಿಯದು ಅಂದ ಕೇಸರಿ ಸುಮವು ಹಸಿರು ಸಿರಿಯು, ಕಪ್ಪು ಚಂದ್ರ ಬಿಳಿಯದು ಅಂದ ಕೇಸರಿ ಸುಮವು ಹಸಿರು ಸಿರಿಯು, ಎಲ್ಲವೂ ಬೆರೆಯೇ ಕಾಮನ ಬಿಲ್ಲು, ಎಲ್ಲವೂ ಬೆರೆಯೇ ಕಾಮನ ಬಿಲ್ಲು. ಬಣ್ಣಗಳ ನಡುವೆ ಭೇದವೇ, ಬಣ್ಣಗಳ ನಡುವೆ ಭೇದವೇ, ಮನುಜ ಜಾತಿ ತಾನೊಂದೇ ಬಲಂ, ಮನುಜ ಜಾತಿ ತಾನೊಂದೇ ಕುಲಂ, ಮನುಜ ಜಾತಿ ತಾನೊಂದೇ ಬಲಂ, ಮನುಜ ಜಾತಿ ತಾನೊಂದೇ ಕುಲಂ. ಒಂದೇ ತೋಟದ ಬಗೆ ಬಗೆ ಹೂಗಳು, ಭೂಮಿಯ ಜನ ಸಮುದಾಯಗಳು, ಒಂದೇ ತೋಟದ ಬಗೆ ಬಗೆ ಹೂಗಳು, ಭೂಮಿಯ ಜನ ಸಮುದಾಯಗಳು. ಸುಮ್ಮನೆ ಬರೆದರೆ ನಾಡ ಕವಿ.
ನಮ್ಮ ಯುವ ಜನಕ್ಕೆ ತಲುಪಬೇಕು, ವಿಜ್ಞಾನ ಬುದ್ಧಿ ಹೋಗ್ಬೇಕು ಅಂತ ಹೇಳಿ ಅಂತ ಒಂದು ಸಂದರ್ಭ ಈಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಚಾರ. ಒಂದು ಯಾವುದೋ ಒಂದು ಬೀದಿಲಿ ಬಿದ್ದಿರೋ ಬಟ್ಟೆಗೆ ಒಂದು ಬಣ್ಣ ಬಳಿದು ಅದಕ್ಕೆ ಧ್ವಜ ಧ್ವಜ ಅಂತಾರೆ. ನಾವು ಇವಾಗ ಈ ರಾಷ್ಟ್ರ ಧ್ವಜವನ್ನು ಹಿಡಿದು ರಾಷ್ಟ್ರಕವಿ ಕುವೆಂಪುರವರ ವಿಶ್ವಮಾನವ ತತ್ವವನ್ನು ಸಾರಿದಂಥ ಒಂದು ಸಂದೇಶ ಸಾಮಾನ್ಯ ಜನರಿಗೆ ಹೋಗಲಿ. ಇಲ್ಲಿರುವಂಥ ನಮ್ಮ ಸಂಕಷ್ಟದ ಆ ಒಂದು ವಾತಾವರಣ ಏನಿದೆ ಅದಕ್ಕೆ ಕುವೆಂಪು ಅವರವರ ಮತಿಯನ್ನು ಬಳಸ್ಕೊಂಡು ನಾವು ಮತೀಯವಾದಿಗಳಾಗಬಾರ್ದು, ಮತವಾದಿಗಳಾಗಬಾರ್ದು. ನಾವು ಮತಿಯನ್ನು ಮಾಡಿ ನಾವು ಮುಂದೆ ಅಂತ ಹೇಳಿ ಹೇಳಿ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಜಯವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಕುವೆಂಪುರವರಿಗೆ, ಕುವೆಂಪು ಅವರ ಆಶಯಗಳನ್ನು ಈಡೇರಿಸೋಣ.
ಈಡೇರಿಸೋಣ, ಈಡೇರಿಸೋಣ.
ಮಂಡ್ಯ ಜಿಲ್ಲೆಯನ್ನು ಕುವೆಂಪು ಆಶಯದ ಮಂಡ್ಯ ಜಿಲ್ಲೆಯನ್ನಾಗಿ ಮಾಡೋಣ.
ಮಾಡೋಣ, ಮಾಡೋಣ.
ಕುವೆಂಪು ಅವರ ಆಶಯವನ್ನು ಈಡೇರಿಸೋಣ.
ಈಡೇರಿಸೋಣ, ಈಡೇರಿಸೋಣ.
ಮಂಡ್ಯ ಜಿಲ್ಲೆ ಕುವೆಂಪು ಆಶಯದ ಮಂಡ್ಯವಾಗಲಿ.
ಆಗಲಿ, ಮಂಡ್ಯವಾಗಲಿ.
ಮನುಜಮತ ವಿಶ್ವಪಥ.
ಮತ ವಿಶ್ವಪಥ.
ವೈಚಾರಿಕತೆಯನ್ನು ಮೆರೆಸೋಣ.
ವೈಚಾರ ಮೆರೆಸೋಣ.
ವೈಚಾರಿಕತೆಯನ್ನು ಮೆರೆಸೋಣ.
ಮೆರೆಸೋಣ, ಮೆರೆಸೋಣ.
ಮಂಡ್ಯ ಜಿಲ್ಲೆಯನ್ನು ಕುವೆಂಪು ಆಶಯದ ಮಂಡ್ಯವನ್ನಾಗಿ ಮಾಡುವ ಪಣ ತೊಡೋಣ.
ಪಣ ತೊಡೋಣ, ಪಣ ತೊಡೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಒಂದು ಮಾನವ ಸರಪಳಿ, ರಾಷ್ಟ್ರಧ್ವಜ, ನಾಡಧ್ವಜ, ಕುವೆಂಪು ಘೋಷಗಳೊಂದಿಗೆ ಸೌಹಾರ್ದ ಸರಪಳಿ ಏನಿದೆ, ಸೌಹಾರ್ದ ಮಂಡ್ಯ, ಇವತ್ತು ಸೌಹಾರ್ದ ಮಂಡ್ಯದ ಆಶಯದ ಒಂದು ಸಾಂಕೇತಿಕವಾದ ಇದು ನೆರವೇರಿದೆ. ಈಗ ಎಲ್ಲರೂ ಕೂಡ ರೈತ ಸಭಾಂಗಣಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮ ಮುಂದುವರಿಸೋಣ. ಮತ್ತೊಮ್ಮೆ ಕುವೆಂಪು ಅವರ ಆಶಯದ ಮಂಡ್ಯವನ್ನು ನಿಜ ಮಾಡುವತ್ತ ಹೆಜ್ಜೆ ಹಾಕೋಣ.
ಹೆಜ್ಜೆ ಹಾಕೋಣ, ಹೆಜ್ಜೆ ಹಾಕೋಣ.
ಕುವೆಂಪು ಆಶಯವನ್ನು ಈಡೇರಿಸೋಣ, ಈಡೇರಿಸೋಣ.
ಈಡೇರಿಸೋಣ. ಓಕೆ, ಧನ್ಯವಾದ.
ಸೌಹಾರ್ದತೆ ಚಿರಾಯುವ.